ಭೂತ–ಪ್ರೇತದ ಹೆಸರಿನಲ್ಲಿ ಮಹಿಳೆಯ ಮೇಲೆ ದುರಾಚಾರ. ಇಂದಿನ ಯುಗದಲ್ಲೂ ಅಂಧನಂಬಿಕೆ ಇಷ್ಟು ವಿಸ್ತರಿಸಿರುವುದು ಚಿಂತಾಜನಕ. ಜನರು ನಿಜ ಸತ್ಯವನ್ನ ಅರಿಯದೆ ಮೂಢನಂಬಿಕೆಗಳಿಗೆ ಬಲಿಯಾಗ್ತಿದ್ದಾರೆ. ಹೊನಟಗಿ ಗ್ರಾಮದ ಜ್ಯೋತಿಯ ಮೇಲೆ ಭೂತ ಪ್ರೇತದ ಸಾಯ ಇದೆ ಎಂದು ಹೇಳಿ ವಿಜಯನಗರ ತಾಲೂಕಿನ ಮುಲವಾಡ ಗ್ರಾಮದ ಮಂಗಳ ಅವರ ಮಾತನ್ನ ನಂಬಿ ಜ್ಯೋತಿಯ ಪತಿಯನ್ನ ಮಂಗಳಾಳ ಮಾತಿಗೆ ವಿಶ್ವಾಸ ಇಟ್ಟು ಆಕೆಯ ತಲೆಯ ಕೂದಲು ಬಲವಂತವಾಗಿ ಕಿತ್ತಿದ್ದಾರೆ. ತಲೆಯಿಂದ ರಕ್ತ ಹರಿಯುತ್ತಿದ್ದರೂ ರಕ್ತ ಹರಿದಷ್ಟು ಸಾಯ ಹೊರಹೊಮ್ಮುತ್ತದೆ ಎಂಬ ಮೂರ್ಖ ನಂಬಿಕೆಯಿಂದ ಮಂಗಳ ಆಕೆಯ ಪತಿಗೆ ಪ್ರೇರಣೆ ನೀಡಿದ್ದಾಳೆ. ನಂತರ ಕಿತ್ತು ಹಾಕಿದ ಕೂದಲನ್ನ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಸುಟ್ಟಿದ್ದಾರೆ ಎನ್ನಲಾಗಿದೆ. ಇಂತಹ ಮೂಢನಂಬಿಕೆಗಳ ಮೇಲೆ ಇನ್ನೂ ಕಣ್ಣುಮುಚ್ಚಿ ನಂಬಿಕೆ ಇಡುವವರು ನಮ್ಮ ನಡುವೆಯೇ ಇದ್ದಾರೆ ಎನ್ನುವುದು ವಿಷಾದನೀಯ. ಈ ಮಹಿಳೆ ಮೇಲೆ ನಡೆದ ದುರಾಚಾರಕ್ಕೆ ಹೊಣೆಗಾರರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆಯೇ? ಇದನ್ನೇ ಈಗ ನೋಡಬೇಕಿದೆ.
ತೊಗಲಿಗೆ ಹಚ್ಚ ಕೂದ್ಲ ತೆಗದ್ ಬಿಟ್ರಿ. ತೆಗಿಯೋಣ ರಗತ್ ಬರಾಕತ್ತು. ರಗತ ನೋಡಿ ನನಗ್ ಕಣ್ಣಿಗೆ ಕತ್ಲು ಬಂದು ನನ್ ತೆಳಗ್ ಬಿದ್ದೆ. ಅವ ರಕ್ತ ಹೋಗಕಿನ ಇಲ್ಲೇ ಬಿಟ್ಟು ಸುಡುಗಾಡ್ಕ್ ಹೋಗಿ ಕೂದ್ಲ ಸುಡ್ಲಾಕ್ ಹೋಗ್ಯಾನ್ರಿ. ನಮ್ಮ ಅತ್ತಿ ಏನ್ ಮಾಡಿದ್ರು, ಈ ತರ ರಕ್ತ ಹೊಂಟದ್ ನೋಡು, ಚಲೋ ಏನ್ ಹೆಂಗ ಅಂತೇಳಿ ಈಕಿ ದೇವ್ರ ಹೇಳಕಿ ತೋರ್ಸುದ್ರ, ಇಲ್ಲ ಆಕಿನ ಮೈಯ ರಕ್ತ ಹೆಂಗ್ ಹೋತದ ಹಂಗ ದೇವ್ ಕಡಿಗೆ ಹಾತದತ್ತ ಆಕಿ ದೇವ್ರ ಹೇಳಕಿ ಹೇಳ್ದಳ್ರಿ. ಹೊನಟಿಗಿ ಬಂದೆ ರೀ. ಹೊನಟಿಗಿ ಬಂದೆ, ನಮ್ಮವ್ವ ಆರಾಮಿಲ್ಲ ಅಂತೇಳಿ ನಾನ್ ಕರ್ಕೊಂಡ್ ಹೋಗ್ಬೇಕತ್ತೆ ಬಂದಿದ್ರು. ಯವ್ವ ಅವ್ರು ಕಳ್ಸಲ್ಲ ಅಂತಾರ, ನೀ ಯಾಕ್ ಬಂದಿ ಅಂತ ನಮ್ಮ ಅವ್ಗ ಇಷ್ಟೇ ನಾ ಸಿಟ್ಲೆ ಅಂದೆ ರೀ. ಸಿಟ್ಲೆ ಅನ್ನನ ಈಕಿನ ಮೈಯ ದೆವ್ವ ಐತಿ, ದೆವ್ವ ಬಂದದ ಅಂತೇಳಿ ಆಕಿ ದೆವ್ವ ಬಿಡ್ಸಕಿ ವಿಡಿಯೋ ಕಾಲ್ ಮಾಡಿದ್ರು. ವಿಡಿಯೋ ಕಾಲ್ ಮಾಡಿ ತೋರ್ಸಿದ್ರು ನನಗ. ಯಾಕ ನನ್ಗೇನ್ ಆರಾಮದೀನಿ, ದೇವಿನ ಹೆಸರು ಹೇಳಲಾಕತ್ರು. ದೇವಿನ ಹೆಸರು ಏನ್ ಹೇಳಿ, ನಾ ಆರಾಮದೀನಿ, ನನಗೇನು ಇಲ್ಲ ಅಂತ ರಗಡ್ ಹೇಳ್ದೆ. ಹೇಳಕ್ಕಾಗಿ ಇಲ್ಲ ಚಪಾತಿ ಮಾಡೋದ್ ಬಿಟ್ಟು ಆಕಿನ್ ತಂದ್ ಕುಂದ್ರಸ, ನನ್ ಚಪಾತಿ ಮಾಡಕಿನ ರಟ್ಟ್ಯಾ ಕೈಯಾಗ ತಂದ್ ಕುಂದ್ರಸಿ ಕೂದ್ಲ ಹಿಡಿ ಅಂದ್ರ ತಲ್ಯಾಗ. ಕೂದ್ಲ ಅದು ಏನು ಹಿಡಿಬೇಡ್ರಿ, ಆರಾಮದೀನಿ ನಾನು, ಹೆಸರನ್ನು ಹೇಳಲ್ಲ ದೇವಿಂದು, ನಂದೇ ಹೆಸರು ಹೇಳ್ತೀನಿ, ಆರಾಮದೀನಿ ಅಂದ್ರು. ಒತ್ತೆ ಕೈಯಾಗ ಸುತ್ತಿ ಹೊಡೆದು ಕೂದ್ಲ ಹಿಡಿದ್ರಿ. ಕೂದ್ಲ ಹಿಡಿದು ಬ್ಯಾನೆ ಆಗ್ತದ ಅಕ್ಕ ಬಿಡು ಅತ್ಯ, ಕೂದ್ಲ ಬಿಡು ಅತ್ ರಗಡ್ ಕೇಳ್ಕೊಂಡೆ, ಬಿಡ್ಲೇ ಇಲ್ಲ. ಆಕಿ ಬಡ್ಡಿ ಹಚ್ಚ ತೆಗಿ ಅಂದಳು. ತೊಗ್ಲಿಗ್ ಹಚ್ಚ ಕೂದ್ಲ ತೆಗದ್ ಬಿಟ್ರಿ. ತೆಗಿಯೋಣ ರಗತ್ ಬರಾಕತ್ತು. ರಗತ ನೋಡಿ ನನಗ್ ಕಣ್ಣಿಗೆ ಕತ್ಲು ಬಂದು ನನ್ ತೆಳಗ್ ಬಿದ್ದೆ. ಅವ ರಕ್ತ ಹೋಗಕಿನ ಇಲ್ಲೇ ಬಿಟ್ಟು ಸುಡುಗಾಡ್ಕ್ ಹೋಗಿ ಕೂದ್ಲ ಸುಡ್ಲಾಕ್ ಹೋಗ್ಯಾನ್ರಿ. ನಮ್ಮ ಅತ್ತಿ ಏನ್ ಮಾಡಿದ್ರು, ಈ ತರ ರಕ್ತ ಹೊಂಟದ್ ನೋಡು, ಚಲೋ ಏನ್ ಹೆಂಗ ಅಂತೇಳಿ ಈಕಿ ದೇವ್ರ ಹೇಳಕಿ ತೋರ್ಸುದ್ರ, ಇಲ್ಲ ಆಕಿನ ಮೈಯ ರಕ್ತ ಹೆಂಗ್ ಹೋತದ ಹಂಗ ದೇವ್ ಕಡಿಗೆ ಹಾತದತ್ತ ಆಕಿ ದೇವ್ರ ಹೇಳಕ್ ಹೇಳ್ದಳ್ರಿ. ಇದಕ್ ಏನ್ ನನಗ್ ನ್ಯಾಯ ಕೊಡಿಸ್ತೀರಿ? ಕೊಡಿಸ್ರಿ ಸರ್.
ಇದು ಯಾವ್ರವ್ರಿ?
ಮುಳವಾಡ್ದವ್ರು, ಮುಳವಾಡ್ದವ್ರು ದೇವ್ರ ಹೇಳೋರು.
ಹೆಸರು?
ಮಂಗ್ಲಾರಿ.
ಇದು ಮೊದಲನೇ ಸತಿ ನಿಮಗೆ ತೋರ್ಸ್ಯಾರು, ಇದಕ್ಕಿಂತ ಮೊದಲು ತೋರಿಸಿದ್ರು?
ಇದನ್ನೇ.
ಡೈರೆಕ್ಟ್ ಬಂದು ನಿಮ್ಮ ಮೇಲೆ.
ಮುಳವಾಡಕ್ ಫಸ್ಟ್ ಮುಳವಾಡಕ್ ಹೋದಾಗೂ ದೆವ್ವ ಐತಿ ಅತ್ತೆ ಅವತ್ತು ಕೂದ್ಲ ಜಗ್ಗ್ಯಾಡುದು ಎಲ್ಲ ಅವತ್ತು ಮಾಡಿದ್ರ. ಅವತ್ತ ಕೂದ್ಲದು ಏನು ಕಟ್ ಮಾಡಿಲ್ಲ, ಅದು ಕೂದ್ಲ ಬಿಟ್ಟು ಜಗ್ಗ್ಯಾಡುದು, ನಿನ್ ಮೈಯ ದೆವ್ವ ಐತಿ ಎಲ್ಲಾ ಹೇಳಿದ್ರ ಅವತ್ತ. ಆದ್ರ ಅಟ್ಟಾದ್ರೂ ಇಲ್ಲಿ ಊರಿಗೆ ಬಂದಿಂದ ಕೂದ್ಲ ಅದು ಕಟ್ ಮಾಡಿ ಈ ತರ ಮಾಡಿಬಿಟ್ರಿ ನನಗ. ಇವತ್ ನನಗ ತಲಿನೇ ಕಟ್ ಮಾಡ್ಯಾರ, ನಾಳೆ ನನಗ ಗೋಣೆ ಕೊಯ್ತಾರ ಅನ್ನೋದು ಏನ್ ಗ್ಯಾರಂಟಿ ರೀ?
ಏನ್ ಗಂಡ್ ಮಕ್ಳು ಇಲ್ಲ ಅನ್ನೋ ಕಾರಣಕ್ಕೆ?
ನನಗ ಮೂರು ಹೆಣ್ಮಕ್ಳೇ ಅದಾವ್ರಿ. ಮೂರ್ ಹೆಣ್ಮಕ್ಳು ಇದ್ದಿಂದ ಕಿರಿಕಿರಿ ಮಾಡ್ತಿದ್ರ ಅವ್ರು. ಯಾಕ್ ಮಾಡೋಲ್ರಕ್ಕ, ನನ್ ಸಣ್ಣ ಮೂರ್ ಮಕ್ಳು ಅದಾವ, ನಾ ಇವ್ರ ಜೋಡಿನ ಜೀವನ ಮಾಡ್ಬೇಕಂತೇಳಿ ಮಾಡ್ತಿದ್ದೆ. ಈ ನಡ್ಬರ್ಕ್ ದೆವ್ವ ಏನ್ ಸಂಬಂಧ ತಂದೆ ನನ್ ಕೊಲೆ ಮಾಡ್ಬೇಕಂತ ಮಾಡ್ಯಾರೋ ಏನೋ ಸಂಚ ಅವ್ರದ್ದು ನನ್ಗೆ ಗೊತ್ತಾಗಿಲ್ಲ.
ನಿಮ್ಮ ಹೆಸರು?
ಜ್ಯೋತಿ.
ರೀ, ನಾ 2 ದಿನ ಮಗಳ್ ಕರ್ಯಾಕತ್ತ ಹೋದನ್ರಿ. ಹ್ಞೂ, ಮಗಳ್ ಕರ್ಲಕತ್ತ ಹೋದೆ. ಒಂದ್ ಜರ ಆಕಿ ಸಿಟ್ ಸಿಟ್ ಮಾಡಕತ್ತೇಳ್ರಿ. ಯಾಕೆ ಬಂದೇವ, ಕಳ್ಸುದಿಲ್ಲ ಅವ್ರು, ನೀ ಯಾಕೆ ಬಂದೆ ತಂದಳ್ರಿ. ಅಣ್ಣ, ನಾ ಇಲ್ಲ, ನಾ 2 ದಿನ ಕರ್ಕೊಂಡ್ ಹೋಗ್ತೇನೆ ಅಂತ ನಾ ಅಂದನ್ರಿ. ನಾ ಹೋಗ್ರಟೆ ಮಗಳು ಚಪಾತಿ ಮಾಡಕತ್ತೀವ ಅಲ್ಲಿ ಮುಂದ. ಚಪಾತಿ ಮಾಡಕ್ಕೆ ನಾ ಅಣ್ಣ ಸಿಟ್ ಸಿಟ್ ಮಾಡಕತ್ತಾನ, ದೆವ್ವ ಬಂದದ ಗಾಯ ಕಿಸಿಂದ ಹೇಳಿದ್ರಿ. ಹೇಳೋಣ ಆಕಿ ಫೋನ್ ಹಚ್ಚ, ದೇವ್ರ ಆಕಿ ಹೇಳಕ್ಕೆ ಫೋನ್ ಹಚ್ಚಿದ್ರು. ಫೋನ್ ಹಚ್ಚಬೇಡ್ರಿ, ಫೋನ್ ಹಚ್ಚಬೇಡ್ರಿ ನಮ್ಮ ಮಗಳ ಅಂದಳು. ಅಲ್ಲಕ್ಕಾಗಿ ಫೋನ್ ಹಚ್ಚಿ ಆಕಿ ವಿಡಿಯೋ ಕಾಲ್ ಮಾಡಿ ಹಿಡಿದ್ರು. ಯಾಕೆ ಗಾಳಿ ಅದ ತಂದ್ ಕಿಸಿಂದ ಬೈಲಿ ಕುಂದ್ರಸ್ರಿ ಅಂದ್ರು. ಚಪಾತಿ ಮಾಡಾಕಿನ ತಂದು ದಣಿ ಕುಂದ್ರಸಿ ಬಾಗ್ಲ ಹಾಕಿದ್ರು. ಬಾಗ್ಲ ಯಾಕೆ ಹಾಕ್ತ್ರಿ ಅಪ್ಪತ್ ನಾ ಅಂದೆ. ಬಾಗ್ಲ ಯಾಕೆ ಹಾಕ್ತಾರನ್ನ, ಬಾಗ್ಲ ಹಾಕಿಸಿಂದ ಆಕಿ ಏನಂದಳು, ದೇವ್ರ ಹೇಳಕ್ಕೆ ಕೂಲ ಒತ್ತಿ ಹಿಡಿ ಅಂದಳ್ರಿ. ಕೂಲ ಒತ್ತಿ ಹಿಡಿ ಅಣ್ಣನ, ಕೂಲ ಒತ್ತಿ ಹಿಡ್ದನ್ ಗಂಡ. ಅಣ್ಣ, ಕೂಲ ಯಾಕೆ ಒತ್ತಿ ಹಿಡಿತೇಪ್ಪ, ಬಿಡು, ಕೂಲ್ ಬ್ಯಾನ್ ಯಾಕ ನಾ ಅಂದ್ನು. ನೋಡ್ರಿ, ನಾ ಯಾಕ ನಾ ಆರಾಮದೀನಿ ಅಕ್ಕ, ನಾನು ಕೂಲ ಬಿಡಿಸಿ ಅಕ್ಕ, ಬಿಡ್ರಿ ಕೂಲ ಬಿಡಿಸ್ ಗಂಡುಗೆ ಎಲ್ಲ ಹೇಳ್ಕೊಂಡ್ರಿ ಆಕಿ. ಆ ಬಿಡ್ಲಿಲ್ಲ. ಬಿಡ್ಲನ್ನ ನಾ ಒಟ್ಟ ಹುರಿ ಹೊಡಕಿಸಿಂದ ತೊಗಲಿಗೆ ಹೆಚ್ಚು ಕಟ್ ಮಾಡಿದನ್ರಿ. ಕಟ್ ಮಾಡೋಣ ರಗತ್ ಹೋಲಕತ್ತ, ರಗತ್ ಹೋಲಕತ್ತ. ನನ್ನ ಮಗಳ ಸಾವು ಹೊಡೆದ್ರ ಅಂತೇಳಿ ನನ್ನ ಮಗಳ ತೆಕ್ಕೊಂಡ್ ಅಳಕತ್ತೀನ್ರಿ ನಾನು. ಏ, ಆಕಿಗೆ ಏನಾಕದ, ಏನೂ ಆಗೋದಿಲ್ಲ, ನಾ ಹಿಂದೆ ಇರ್ತೀನಿ ಅಂತ. ನೀ ಏನ್ ಮಾಡ್ದು ಬೇಡಪ್ಪ, ನನ್ನ ಮಗಳ ಸಾವು ಹೊಡಿತೀರಿ ಅಂತ ನಂದು ನಾವು ಹುಡಿ ಆ ರಗತ್ ಹೋಗೋ ಹುಡುಗಿನ ಬಿಟ್ಟು ಕೂಲ ತಂದು ಸುಡ್ಲಾಕ್ ಹೋಗ್ಯಾನ್ರಿ. ಮತ್ತ ಆಕಿ ಫೋನ್ ಹಚ್ತಾರ್ರಿ, ವಿಡಿಯೋ ಕಾಲ್ ಮಾಡಿ, ರಗತ್ ಹೊಂಟದ, ಮತ್ತ ಇದಕ್ಕೆ ಹೆಂಗ್ ಮಾಡೋಕೆ? ಏ, ರಗತ್ನಾಗ ಗಾಳಿ ಕಡಿಗೆ ಆಯ್ತ, ದೇವ್ ಕಡಿಗೆ ಆಯ್ತ ತಡ್ರಿ ಆಕಿ. ಕಡಿಗೆ ಆಗ್ಯದ ಮತ್ತ ಈಕಿ ಇವತ್ತು ಕುತ್ತಿಗೆ ತಲಿ ಕೊಯ್ದಾರ, ನಾಳೆ ಕುತ್ತಿಗೆ ಕೊಯ್ತಾರ ನನ್ನ ಮಗಳದ್ರಿ.
ಇದು ದೆವ್ವ ಐತೆ ಅನ್ನೋದು ಹೆಂಗ್ ಗೊತ್ತಾಯ್ತ್ರಿ ಅವ್ರಿಗೆ?
ಆಕಿ ಹೆಂಗ್ ಗೊತ್ತಾಗ್ಯಾರ? ಆಕಿಗೆ ಗೊತ್ತಲ್ರಿ. ಮತ್ತೆ ಈಕಿ ಆರಾಮ್ರಿ ಹೋಗ್ಯಾಳ್ರಿ. ಆರಾಮ್ ಇದ್ದಾಕಿಗೆ ನಿನ್ಗ ಇದು ಅದ ದೆವ್ವ ಅದ ಅದು ಅದಕ್ಕೆ ಆಕಿ ನಮ್ಮನಿ ಮಾಡಿಟ್ಟಾರ್ರಿ.
ಆ ದೆವ್ವ ಬಿಡ್ಸೋರ್ ಎಲ್ಲವ್ರಿ ಅವ್ರು?
ಬಂದಿದ್ದೋಡ್ರಿ ಆಕಿನ ಇಲ್ಲೇ ರೀ.
ಅದೇ ಯಾವ ಊರ್ರಿ?
ಅದು ಮುಳವಾಡ್ದಾಕ್ರಿ, ಮುಳವಾಡ್ದಾಗೆ ಬೆಂಗಳೂರ್ ಇರ್ತಾಳ್ರಿ ಆಕಿ. ಹ್ಞೂ ರೀ.
ಇವ್ರೇನ್
ಇವ್ರ ಜಾತ್ರೆಗೆ ಅತ್ತೆ ಕರ್ಸ್ಕೊಂಡಾರ, ಅತ್ತಿ ಸಸಿನ ಎಲ್ಲಾ ಕರ್ಸ್ಕೊಂಡಾರ್ರಿ. ಕರ್ಸ್ಕೊಂಡವ್ರ ಅತ್ತಿ ಸಣ್ಣ ಸಂಗಟ ಕರ್ಕೊಂಡ್ ಬರ್ಬೇಕಿಲ್ರಿ. ಆಕಿನ ಇಟ್ಕೊಂಡಾಳ್ರಿ ಆಕಿ. ದೇವ್ರ ಹೇಳಕ್ಕೆ 2 ದಿನ ಬಿಟ್ಟು ಹೋಗತ್ತೀನಿ 2 ದಿನ ಅದಕ್ಕೆ ಈಕಿನ ಇಟ್ಕೊಂಡಾಳ್ರಿ. ಮತ್ ಕರ್ಕೊಂಡ್ ಹೋದಾರು ಸಂಗಟ ಕರ್ಕೊಂಡ್ ಬರ್ಬೇಕಿಲ್ರಿ ಅದು. ಆಕಿನ ಬಿಟ್ಟು ಬಂದಿಂದ ಈಕಿಗೆ ಏನ್ ಮಾಡ್ಯಾಳ ಮಾಡ್ಯಾಳ ನೋಡ್ರಿ ಅಂದಕ್ಕೆ ದೇವ್ರು. ಅಲ್ಲೇ ಕೂಲ ಬಿಚ್ಚೋದು ಎಲ್ಲ ಮಾಡುದು ಮಾಡ್ಯಾಳ. ಬ್ಯಾಡಕತ್ ನಾ ಊರ್ ಹೋಗ್ತೀನಿ, ತಲಿ ನಾನು ಬಿಚ್ಚಬೇಡ, ನಾನು ಜಬರ್ದಸ್ತ್ ಮಾಡಿ ಕೂಲಾನು ಬಿಚ್ಚಾಡ್ರಿ. ಅಲ್ಲಿ ಬಿಚ್ಚಿ ಇಲ್ಲಿ ಗಂಡ ಮನ್ಯಾಗ ಬಂದ್ ಆಟ ಮಾಡ್ಯಾಳ್ರಿ.
ಈಗ ಹಿಂಗ ಇನ್ನೊಂದ್ಸತಿ ಮಾಡಿದ್ರೆ ಹೇಗಂತ?
ಓರಿ.
ಹಿಂಗೆ ಇನ್ನೊಂದ್ಸತಿ ಆದ್ರ ಹೆಂಗ?
ಇನ್ನೂ
ಅದೇ ಹೆಂಗ್ ನೋಡ್ರಿ, ಮತ್ತ ಇದಕ್ಕೆ ಏನ್ ನ್ಯಾಯ ಸಿಗ್ತದ? ಮತ್ ನ್ಯಾಯ ಕೊಡ್ದ ಅದೇ ಇವತ್ತಿಗೆ 10, 15, 13 ದಿನ ಆಯ್ತು, ಆಕಿಗೆ ಏನೂ ಇಲ್ರಿ ನಾ. ಮತ್ ನಮ್ಮ ಮಗಳ ಹೆಂಗ ಮತ್ ವಿಚಾರ ಮಾಡ್ರಿ ನೀವು.
ಕಂಪ್ಲೇಂಟ್ ಅದು ಏನ್ರಿ ಮಾಡಿದ್ರು?
ಮಾಡ್ಯಾದ್ರಿ, ನಮ್ಮ ಮೇಕಿ ಮಾಡ್ಯಾವ್ರಿ ನಾವು.
ಏನಂತ ಹೇಳಿ ಅಂದ್ರೆ?
ಒಟ್ಟು ಇದು ಅದಕ್ಕೆ ನಾವು ಒಟ್ಟು ಕಂಪ್ಲೇಂಟ್ ಬರ್ಸ್ಯಾರ್ರಿ ಏನು.
ನಿಮ್ಮ ಹೆಸರಮ್ಮ?
ಪಾರ್ವತಿ.
ನೀವೇನಾಗಬೇಕು?
ತಾಯಿ ರೀ.